ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Mallikarjun Kharge ಅವರು ಇವತ್ತು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ನಿಜಕ್ಕೂ ಎಲ್ಲರಿಗೂ ಬೇಸರ ತರಿಸುವಂತ ಒಂದು ಸುದ್ದಿಯಾಗಿದೆ ಮತ್ತು ಸ್ಟೇಟ್ಮೆಂಟ್ ಆಗಿದೆ. ಅದಕ್ಕೆ ಅನೇಕ ರೀಸನ್ಗಳು ಕೂಡ ಇದೆ. ನಾವು ಯಾರನ್ನು ಕೂಡ ಟೀಕೆ ಮಾಡ್ಬೋದು, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತನಾಡ್ಬೋದು, ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡ್ಬೋದು, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡ್ಬೋದು, ಆರ್ ಅಶೋಕ್ ಅವ್ರ ಬಗ್ಗೆ ಮಾತನಾಡ್ಬೋದು. ಹೀಗೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಬಗ್ಗೆ ಎಲ್ಲರೂ ಕೂಡ ಕಾಮೆಂಟ್ ಮಾಡ್ತಾರೆ. ಅವ್ರು ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಹಾಗೆ ಮಾಡಿದ್ರು, ಅಥವಾ ಬೇರೆ ಬೇರೆ ಒಂದು ಕೊಂಕು ನುಡಿಗಳನ್ನ ಮಾತಾಡ್ತಾರೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಷಯಕ್ಕೆ ಬಂದಾಗ ಯಾವ ಪತ್ರಕರ್ತರಾಗ್ಲಿ ಅಥವಾ ಯಾವುದೇ ಸಂಪಾದಕರಾಗ್ಲಿ ಅಥವಾ ಯಾವುದೇ ಒಬ್ಬ ಪತ್ರಿಕಾ ಮಾಧ್ಯಮದಲ್ಲಿ ಗುರುತಿಸಿಕೊಂಡಂತ ವ್ಯಕ್ತಿ ನೇರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಟೀಕಿಸುವ, ಹೀಯಾಳಿಸುವ ಹಂತಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವರೊಬ್ಬ ಸಭ್ಯ ರಾಜಕಾರಣಿ, ಯಾವ ಕಾರಣಕ್ಕೂ ಕೂಡ ಕುತಂತ್ರವನ್ನ ಮಾಡದಂತ ಒಬ್ಬ ಸಭ್ಯ ರಾಜಕಾರಣಿ. ಸರಿಸುಮಾರು ನಲವತ್ತರಿಂದ ನಲವತ್ತೆರಡು ವರ್ಷಗಳ ಕಾಲ ರಾಜ್ಯ ರಾಜಕಾರಣದಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಹೆಸರು ಮಾಡಿದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ಯಾವೊಬ್ಬ ಕರ್ನಾಟಕದ ಪತ್ರಕರ್ತರಾಗ್ಲಿ, ಸಂಪಾದಕರಾಗ್ಲಿ ಅಥವಾ ಪತ್ರಿಕಾ ಮಾಧ್ಯಮದ ಆಗ್ಲಿ ಅಥವಾ ಬೇರೆ ರಾಜಕಾರಣಿಗಳು ಕೂಡ, ಅಂದ್ರೆ ಬೇರೆ ಪಕ್ಷದ ರಾಜಕಾರಣಿಗಳು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ಯಾರೂ ಕೂಡ ಟೀಕಿಸುವ ಹಂತಕ್ಕೆ ಹೋಗಲ್ಲ. ಅಷ್ಟು ಸಭ್ಯಸ್ಥ ರಾಜಕಾರಣಿ ಅಂತ ಹೇಳ್ಬೋದು. ಜೊತೆಗೆ ಬೇರೆ ಯಾವ ರಾಜಕಾರಣಿಯನ್ನು ಕೂಡ ಏಕವಚನದಲ್ಲಾಗ್ಲಿ ಅಥವಾ ಹೀಯಾಳಿಸಿ ವೈಯಕ್ತಿಕ ವಿಷಯವನ್ನ ಪ್ರಸ್ತಾಪ ಮಾಡಿ ಹೀಯಾಳಿಸಿದಂಥ ವ್ಯಕ್ತಿ ಅಲ್ವೇ ಅಲ್ಲ. ಅಂತ ಒಬ್ಬ ವ್ಯಕ್ತಿ, ಅಂತ ಒಬ್ಬ ಮೇಧಾವಿ ವ್ಯಕ್ತಿ, ಉತ್ತರ ಕರ್ನಾಟಕ ಭಾಗದಿಂದ ಬಡ ಕುಟುಂಬದಿಂದ ಬಂದಂತ ಒಬ್ಬ ವ್ಯಕ್ತಿ ಎ I C C ಅಧ್ಯಕ್ಷರಾದ ಮೇಲೆ ಎಲ್ಲರಿಗೂ ಕೂಡ ಹೆಮ್ಮೆಯಾಗಿತ್ತು. ವಾವ್, ನಮ್ಮ ಕರ್ನಾಟಕದ ಒಬ್ಬ ಬಡ ಕುಟುಂಬದಿಂದ ಬಂದಂತ ಒಬ್ಬ ದಲಿತ ವ್ಯಕ್ತಿ ಇಡೀ ನಮ್ಮ ದೊಡ್ಡ ಪಕ್ಷವಾದಂಥ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಚುಕ್ಕಾಣಿಯನ್ನು ಹಿಡಿಯುವ ಹಂತಕ್ಕೆ ಹೋದ್ರಲ್ಲ, ಇದು ಅತ್ಯಂತ ದೊಡ್ಡ ಗೌರವ ಎನ್ನುವಂತ ಮಾತು ಕೂಡ ವ್ಯಕ್ತವಾಗಿತ್ತು. ಮತ್ತು ಅವರ ಅವರ ಒಂದು ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನೆಲಕಚ್ಚಿದಂತಹ ಕಾಂಗ್ರೆಸ್ ಪಕ್ಷವನ್ನ ತೊಂಬತ್ತೊಂಬತ್ತು ಸೀಟನ್ನ ಗೆಲ್ಲಿಸಿಕೊಂಡು ಬರುವಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪಾತ್ರ ಕೂಡ ಇತ್ತು ಎನ್ನುವುದು ಕೂಡ ಅಷ್ಟೇ ಸ್ಪಷ್ಟವಾಗಿತ್ತು. ಆ ಚುನಾವಣಾ ನಂತರ ಕಾಂಗ್ರೆಸ್ ಪಕ್ಷ ಎಲ್ಲಿ ಯಾವೆಲ್ಲ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು ಕೂಡ ಅದು ನಾನೂರಕ್ಕೂ ಹೆಚ್ಚು ಎಂ ಪಿ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇವಲ ಮುನ್ನೂರ ಇಪ್ಪತ್ತೆಂಟು ಎಂ ಪಿ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವ ಮುಖಾಂತರ ಮೊಟ್ಟ ಮೊದಲ ಬಾರಿಗೆ ನಾನೂರಕ್ಕಿಂತ ಕಡಿಮೆ ಸೀಟನ್ನು ಪಡೆದುಕೊಂಡಂತ ಒಂದು ಹೆಗ್ಗಳಿಕೆ ಅಥವಾ ಒಂದು ಒಂದು ಆ ಅಪಸ್ವರ ಕೂಡ ಇತ್ತು. ಅದರಲ್ಲೂ ಕೂಡ ಬರೋಬ್ಬರಿ ತೊಂಬತ್ತೊಂಬತ್ತು ಎಂ ಪಿ ಕ್ಷೇತ್ರವನ್ನ ಗೆಲ್ಲಿಸಿಕೊಂಡು ಬರುವಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅತ್ಯಂತ ದೊಡ್ಡದಂತ ಪಾತ್ರವನ್ನು ವಹಿಸಿದ್ರು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಪತ್ರಿಕಾ ರಂಗದವರಿಗಾಗ್ಲಿ ಅಥವಾ ಸಂಪಾದಕರಿಗಾಗ್ಲಿ ಅಥವಾ ಬೇರೆ ಬೇರೆ ರಾಜಕಾರಣಿಗಳು ಕೂಡ ಒಂದು ಬೇಸರ ತರಿಸುವಂತಹ ಒಂದು ಘಟನೆಯಾಗಿದೆ ಮತ್ತು ಸೆಂಟೆನ್ಸ್ ಆಗಿದೆ.
ಕರ್ನಾಟಕದಲ್ಲಿ ಹೇಳಿ ಕೇಳಿ ಈ ಸಿಎಂ ಪಟ್ಟದ ಫೈಟ್ ಇದೆಯಲ್ಲ, ಅದು ದೊಡ್ಡದಂತ ಸದ್ದು ಮಾಡ್ತಾ ಇದೆ. ಮತ್ತು ಕಾಂಗ್ರೆಸ್ ಮಟ್ಟಿಗೆ ಅತ್ಯಂತ ದೊಡ್ಡ ದೊಡ್ಡ ರಾಜ್ಯವಾಗಿರುವಂತ ಮತ್ತು ತನು ಮನು ಮನ ಧನ ಸಹಾಯವನ್ನ ಮಾಡುವಂತ ಕರ್ನಾಟಕವನ್ನು ಏನಾದ್ರೂ ಕಳ್ಕೊಂಡ್ ಬಿಟ್ರೆ ಈ ಸಿಎಂ ಪಟ್ಟದ ಫೈಟ್ ವಿಚಾರದಲ್ಲಿ ಎನ್ನುವಂತ ಗೊಂದಲ ಕೂಡ ಹೈಕಮಾಂಡ್ ಅನ್ನ ದೊಡ್ಡದಾಗಿ ಕಾಡ್ತಾ ಇದೆ. ಅಂತ ವಿಚಾರ ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಂಗಳಕ್ಕೆ ಬಂತು, ಅವರ ಸದಾ ಸದಾಶಿವನಗರದ ಮನೆಗೆ ಬಂದು ತಲುಪ್ತಲ್ಲ, ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ದೊಡ್ಡ ಬೇಸರ ಆಯ್ತು ಅಥವಾ ಬೇಸರ ಆಯ್ತು. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಆ ಸಿದ್ದರಾಮಯ್ಯನವರು ಭೇಟಿ ಕೊಟ್ಟಾಗ್ಲೂ ಕೂಡ ಯಾವುದೇ ಕಳೆ ಇರಲಿಲ್ಲ, ಯಾವುದೇ ಸಂತೋಷ ಇರಲಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ತನ್ನ ಮನೆಗೆ ಬಂದರು ಎನ್ನುವಂತ ಖುಷಿಯ ವಿಚಾರ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖದಲ್ಲಿ ಇರಲೇ ಇರ್ ಇಲ್ಲವೇ ಇರಲಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣ ಕೂಡ ಇತ್ತು. ಆದರೆ ಎಲ್ಲವನ್ನ ಅಳೆದು ತೂಗಿ ಕೆಲ ಪಕ್ಷದ ಮುಖಂಡರು, ಸಚಿವರು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ನಿನ್ನೆಯಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮೀಟ್ ಮಾಡಿದ ನಂತರ ಇವತ್ತು ಆ ಮನೆಯ ಮುಂದೆ ಬೆಳಗ್ಗಿಂದ ಇದ್ದಂತ ಪತ್ರಕರ್ತ ಮಿತ್ರರನ್ನ ಉದ್ದೇಶಿಸಿ ಮಾತನಾಡಿದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದ ಮಾತಿದೆಯಲ್ಲ, ಅದು ನನಗಂತೂ ಬೇಸರ ತರಿಸಿದೆ. ಅವ್ರು ಹೇಳಿದಿಷ್ಟು,
ವಾಗಿ ಇಲ್ಲಿ ನಿಂತಿದ್ರಿ, ನನಗೆ ಬಹಳ ಬೇಜಾರಾಗಿದೆ. ಯಾಕಂದ್ರೆ ಯಾವ ವಿಷಯ ಇಲ್ಲದೆ ನಾನು ಏನಾದರೂ ಹೇಳಿದರೆ ಚೆನ್ನಾಗಿರೋದಿಲ್ಲ. ಆದರೆ ನಿಮಗೆ ಈ ಒಂದು ವಿಶೇಷ ವಿನಂತಿ ಅಂದರೆ ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ. ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಅದಕ್ಕಾಗಿ ತಾವು ಪದೇ ಪದೇ ಇಲ್ಲಿ ನಿಂತು ನಿಮ್ಮ ಸಮಯನೂ ಹಾಳ ಮತ್ತು ನನಗೂ ಬೇಜಾರಾಗ್ತಾ ಇದೆ ಬಿಸಿಲಲ್ಲಿ ಚಳಿಯಲ್ಲಿ ನೀವು ನಿಂತು. ಅದಕ್ಕೆ ದಯವಿಟ್ಟು ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. Thank
CM ಪಟ್ಟದ ಫೈಟ್ ವಿಚಾರ ಇಲ್ಲಿ ತನಕ ಚರ್ಚೆ ಆಗಿಲ್ಲ. ಬಟ್ ಆದರೆ ಈ ರಾಜ್ಯದಲ್ಲಿ ಆಗ್ತಿರುವಂತ ಗೊಂದಲ ನನಗೆ ಬೇಸರ ತರಿಸಿದೆ. ಹೀಗಾಗಬಾರ್ದಿತ್ತು, ನನಗಂತೂ ತುಂಬಾ ಬೇಸರ ತರಿಸಿದೆ. ಆದರೆ ನಾನು ಯಾವುದೇ ಮಾತನ್ನ ಹೇಳುವಂತ ಸ್ಥಿತಿಯಲ್ಲಿಲ್ಲ. ಏನೇ ಮಾತನಾಡ್ಬೇಕಂದಿದ್ರು, ಏನೇ ಕೇಳ್ಬೇಕಂದಿದ್ರು ಕೂಡ ಹೈಕಮಾಂಡ್ ಹತ್ರ ಕೇಳಬೇಕು ಮತ್ತು ಹೈಕಮಾಂಡ್ ಎಲ್ಲವನ್ನು ನಿರ್ಧಾರ ಮಾಡುತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಈಗ ಬೇಸರದ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಾಹುಲ್ ಗಾಂಧಿ ಅಥವಾ ಗಾಂಧಿ ಕುಟುಂಬ ಕೇವಲ ಕೈಗೊಂಬೆಯಾಗಿ ಮಾಡ್ಕೊಳ್ತಾ ಅನ್ನುವಂಥ ದೊಡ್ಡ ಗೊಂದಲ ಇದೀಗ ಸಾಮಾನ್ಯ ಜನರಲ್ಲೂ ಮೂಡುವಂತ ಪ್ರಶ್ನೆಯಾಗಿದೆ.
ನಮ್ಮ ಕಲಬುರಗಿಯಿಂದ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ಒಂಬತ್ತು ಬಾರಿ ಗೆದ್ದಂತ ಒಬ್ಬ ದಲಿತ ಮುಖಂಡರಾದಂಥ, ಜೊತೆಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಸಿಎಂ ಪಟ್ಟದ ಅಭ್ಯರ್ಥಿ ಅನ್ನುವಂಥ ಬಿಂಬಿತವಾಗಿದ್ದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆ ಮೂರು ಬಾರಿ ಕೂಡ ಸಿಎಂ ಪಟ್ಟ ದಕ್ಕಲಿಲ್ಲ. ಆದ್ರೂ ಕೂಡ ಪಕ್ಷವನ್ನು ಬಿಡೋದಾಗ್ಲಿ, ಒಳಸಂಚು ಮಾಡೋದಾಗ್ಲಿ, ಬಣ ರಾಜಕಾರಣ ಮಾಡಿದಂಥ ವ್ಯಕ್ತಿ ಅಲ್ಲ. ಅಂತ ಒಬ್ಬ ವ್ಯಕ್ತಿ ಎ I C C ಅಧ್ಯಕ್ಷರಾದಾಗ ಈ ಪ್ರತಿಯೊಬ್ಬರು ಸಂಭ್ರಮವನ್ನು ಪಟ್ಟಿದ್ರು. ಆದ್ರೆ ಅದರ ಹಿಂದೆ ಗಾಂಧಿ ಕುಟುಂಬದ ಕೈವಾಡ ಅಥವಾ ತನ್ನ ಕೈಗೊಂಬೆಯಾಗಿ ಇಟ್ಕೊಂಡು ತಾನೇ ಹೇಳಿದಂತೆ ಕೇಳಬೇಕು ಎನ್ನುವಂತ ಒಂದು ಗಾಂಧಿ ಕುಟುಂಬದ ಧೋರಣೆ ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖಾಂತರ ಕಂಡು ಬಂದದ್ದು ಅಥವಾ ಅವರ ಹೇಳಿಕೆ ಮುಖಾಂತರ ಇದ್ದದ್ದು ಎಲ್ಲರಿಗೂ ಬೇಸರವನ್ನು ತರಿಸಿದೆ, ಎಲ್ಲರಿಗೂ ಕೂಡ ಬೇಸರವನ್ನು ತರಿಸಿದೆ. ಅಂದ್ರೆ ಎ I C C ಅಧ್ಯಕ್ಷರೇ ಹೈಕಮಾಂಡ್ ಅಧ್ಯಕ್ಷರಿರುವಾಗ ಅಥವಾ ಮುಖ್ಯಸ್ಥರಿರುವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾಕೆ ಹೈಕಮಾಂಡ್ ಅನ್ನು ಕೇಳಬೇಕು, ಹೈಕಮಾಂಡ್ ನಿರ್ಧಾರ ಮಾಡ್ತೇನೆ ಅಂತ ಮಾತು ಹೇಳಿದ್ರು ಅನ್ನೋದು ಕೂಡ ಇದೀಗ ಅನೇಕ ಗೊಂದಲಗಳಿಗೆ ಕಾರಣವಾಗಿದೆ. ಆ ಒಂದು ಒಂದು ಮಟ್ಟಿನ ಒಂದು ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಎಲ್ಲವನ್ನು ಕೂಡ ಇಲ್ಲಿ ಹೇಳಲಿಕ್ಕಾಗಲ್ಲ. ನಾವು ಕೇಂದ್ರದಲ್ಲಿ ಕೇಂದ್ರ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಥವಾ ನಮ್ಮ ಈ ಹೈಕಮಾಂಡ್ ನಾಯಕರ ಜೊತೆ ಅಥವಾ ನನ್ನನ್ನ ಒಳಗೊಂಡಂತೆ ನನ್ನ ಅಧ್ಯಕ್ಷತೆಯಲ್ಲಿ ಹೈಕಮಾಂಡ್ ನಾಯಕರನ್ನ ಒಳಗೊಂಡಂತೆ ಎಲ್ಲವನ್ನು ಕೂಡ ತೀರ್ಮಾನ ಮಾಡುತ್ತೇವೆ ಅನ್ನುವಂತ ಮಾತನ್ನ ಹೇಳುವ ಬರದಲ್ಲಿ ಎಲ್ಲವನ್ನು ಕೂಡ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನಾನು ಏನೂ ಹೇಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ ಎನ್ನುವಂತ ಮಾತನ್ನ ಹೇಳಿದ್ರ ಎನ್ನುವುದು ಕೂಡ ಇದೀಗ ಗೊಂದಲದ ಗೂಡಾಗಿದೆ. ಏನೇ ಆಗಲಿ, ರಾಜ್ಯದಲ್ಲಿ ಆಗ್ತಾ ಇರುವಂತ ಈ ಸಿಎಂ ಪಟ್ಟದ ಫೈಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಂದು ದೊಡ್ಡ ಮುಜುಗರವನ್ನು ತಂದಿಟ್ಟಿದೆ. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಈ ಎ I C C ಪಟ್ಟ ಕೂಡ ಮತ್ತೊಬ್ಬರ ಕೈಗೊಂಬೆ ಆಯ್ತಾ ಎನ್ನುವುದು ಕೂಡ ಇದೀಗ ದೊಡ್ಡದಾಗಿ ಕೇಳಿ ಬರ್ತಾ ಇರುವಂತಹ ಸೆಂಟೆನ್ಸ್ ಆಗಿದೆ. ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದಂತಹ ಮಾತಿದೆಯಲ್ಲ, ನನಗೆ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಈ ಸಿಎಂ ಪಟ್ಟದ ಫೈಟ್ ವಿಚಾರವಾಗಿ ತುಂಬಾ ಬೇಸರ ಇದೆ, ಹೀಗೆ ಆಗ್ಬಾರ್ದಿತ್ತು, ಆದ್ರೆ ನಾನು ಯಾವುದೋ ಯಾವುದನ್ನು ಹೇಳುವ ಪರಿಸ್ಥಿತಿ ಇಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನುವಂಥ ಮಾತು ಇದೀಗ ದೊಡ್ಡ ಗೊಂದಲಕ್ಕೆ ಕಾರಣವಾಗಿದೆ. ಮತ್ತು ಹೇಳ್ತಾರೆ ಇಲ್ಲ, ಚಿಕ್ಕ ಪುಟ್ಟ ವಿಷಯಗಳು ಚರ್ಚೆ ಆದವು, ಕಾರ್ಪೊರೇಷನ್ ಅದು ಇದು ಚರ್ಚೆ ಆಯ್ತು ಅಂತ ಹೇಳ್ತಾರೆ. ಎಂತ ದಡ್ರಿಗೂ ಅರ್ಥ ಆಗುತ್ತೆ. ಇಂಥ ಒಂದು ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಯಾವೊಬ್ಬನೂ ಕೂಡ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಅಥವಾ ಬಿ ಬಿ ಎಂ ಪಿ ಅಥವಾ ಜಿ ಬಿ ಎಲೆಕ್ಷನ್ ತನಗೆ ಸೀಟ್ ಬೇಕು, ಅದು ಸೀಟ್ ಬೇಕು ಅನ್ನುವಂಥ ಮಾತು ಹೇಳುವಂತ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ಎಲ್ಲವೂ ಕೂಡ ಸಿಎಂ ಪಟ್ಟದ ರೇಸ್ನಲ್ಲಿದ್ದಾರೆ. ಎರಡು ಬಣಗಳ ಮಧ್ಯೆ ದೊಡ್ಡ ಕಂದಕ ಏರ್ಪಟ್ಟಿದೆ. ಈ ಕಂದಕದ ಲಾಭವನ್ನ ಬಿಜೆಪಿ ಪಡೀಲಿಕ್ಕೆ ದೊಡ್ಡದಂತ ಹುನ್ನಾರ ಕೂಡ ಮಾಡ್ತಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೇರವಾಗಿ ರಾಹುಲ್ ಗಾಂಧಿ ಅವರು ಖರ್ಗೆ ಅವರನ್ನ ರಾಜ್ಯಕ್ಕೆ ಕಳಿಸಿ ನೀವು ಸಮಾಧಾನ ಮಾಡಿ ಎಂದು ಎನ್ನುವ ಮಾತನ್ನ ಕೇಳ್ಕೊಂಡು ಬಂದಂತ ಖರ್ಗೆ ಅವರು ಈ ಕಡೆ ಸಿದ್ದರಾಮಯ್ಯನವರು ಒಪ್ತಾ ಇಲ್ಲ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಒಪ್ತಾ ಇಲ್ಲ. ನನ್ನನ್ನು ಸಿಎಂ ಮಾಡಿ, ಇಲ್ಲ ಅಂದ್ರೆ ಅದಕ್ಕೆ ಅದರ ಮುಂದಿನ ಒಂದು ಪರಿಣಾಮ ಎದುರಿಸಬೇಕಾಗತ್ತೆ ಅನ್ನುವಂಥ ನೇರ ಮಾತನ್ನ ಖರ್ಗೆ ಅವರಿಗೆ ಹೇಳಿದ್ದಾರೆ. ಇದರಿಂದ ಬೇಸ ಬೇಸರಗೊಂಡಂತ ಖರ್ಗೆ ಅವರು ಹೇಳಿದಂತ ಮಾತಿದೆಯಲ್ಲ, ಅದು ಈಗ ಗೊಂದಲ ಗೊಂದಲದ ಗೂಡಾಗಿದೆ. ಜೊತೆಗೆ ಗಾಂಧಿ ಕುಟುಂಬದ ಕೈಗೊಂಬೆ ಆಗ್ಬಿಟ್ರ ಎನ್ನುವುದು ಕೂಡ ಇದೀಗ ದೊಡ್ಡದಾದಂತ ಒಂದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ನೋಡಿ, ಎರಡ್ ಸಾವಿರದ ನಾಲ್ಕಾಗಿರ್ಬೋದು, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗ್ತಾರೆ, ಖರ್ಗೆ ಅವರಿಗೆ ನಿರಾಶೆ ಆಗುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಮತ್ತೆ ಖರ್ಗೆ ಅವರು ಮುಂಚೂಣಿಯಲ್ಲಿ ಬರ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಖರ್ಗೆ ಅವರು ಮುಂಚೂಣಿಯಲ್ಲಿ ಬರ್ತಾರೆ. ಆವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ. ಆ ಮೂರು ಆ ಮೂರು ಆ, ಸಂದರ್ಭದಲ್ಲೂ ಕೂಡ ಬಣ ರಾಜಕೀಯವಾಗ್ಲಿ ಅಥವಾ ಬೇರೆ ಬೇರೆ ರಾಜಕೀಯ ಕಾರಣಕ್ಕಾಗಿ ಪಕ್ಷದಿಂದ ದೂರ ಸರಿದವರು ಅಥವಾ ಪಕ್ಷವನ್ನು ಒಡೆಯುವ ಹಂತಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋದವರೆಲ್ಲ, ಇಂಥ ಒಬ್ಬ ಮುತ್ಸದಿ ರಾಜಕಾರಣಿ ಗಾಂಧಿ ಕುಟುಂಬದ ಕೈಗೊಂಬೆ ಆಗ್ಬಿಟ್ರ ಎನ್ನುವುದು ಕೂಡ ಇದೀಗ ಅನೇಕರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡ್ತಿದೆ. ನೋಡಿ, ತನಗೆ ಪಟ್ಟ ಬೇಕು ಅಥವಾ ತಾನು ಕೂಡ ಸಿಎಂ ಪಟ್ಟದ ಅಭ್ಯರ್ಥಿ ಎನ್ನುವುದನ್ನ ಆ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿ, ಅದಾದ ನಂತರ ಅರ್ಧದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಎದ್ದು ಹೋದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದೇ ಸಿದ್ದರಾಮಯ್ಯ ವಿರುದ್ಧ ಸೋತಿದ್ರು. ಅಂದ್ರೆ ಈ ಸಿಎಂ ಪಟ್ಟದ ರೇಸ್ನಲ್ಲಿ ಸೋತಿದ್ರು. ಆದ್ರೆ ಇದೀಗ ಮತ್ತೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಮಾಡ್ಬೇಕಾ ಅಥವಾ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡ್ಬೇಕೆನ್ನುವಂತ ಗೊಂದಲದಲ್ಲಿ ಸಿಲುಕಿದ್ದ ಸಿಲುಕಿದಿದೆಯಲ್ಲ, ಅದು ಈಗ ಖರ್ಗೆ ಅವರಿಗೆ ತುಂಬಾ ಬೇಸರ ತರಿಸಿದೆ. ನನ್ನ ಎದುರಾಳಿಯನ್ನೇ ಮತ್ತೆ ಸಿಎಂ ಪಟ್ಟಕ್ಕೆ ಕೂರಿಸ್ಬೇಕಾ ಅಥವಾ ಹೈಕಮಾಂಡ್ ಹೇಳಿದಂತೆ ತೇಪೆ ಹಚ್ಚುವ ಕೆಲಸಕ್ಕೆ ಮಾಡ್ಬೇಕಾ ಅಥವಾ ಹೈಕಮಾಂಡ್ ನನ್ನನ್ನ ಸುಖ ಸುಮ್ಮನೆ ತೇಪೆ ಹಚ್ಚುವ ಕೆಲಸಕ್ಕೆ ಬಿಟ್ಬಿಡ್ತಾ ಎನ್ನುವಂತ ಬೇಸರ ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕಾಡ್ತಾ ಇದೆ. ಜೊತೆಗೆ ಪತ್ರಿಕಾ ರಂಗದವರಾಗಿ ಎಲ್ಲಿಗೂ ಕೂಡ ಬೇಸರ ತರಿಸಿದ ಒಂದು ಸಂಗತಿ ಅಂದ್ರೆ, ಹೈಕಮಾಂಡ್ ಮೇಲೊಂದು ಹೈಕಮಾಂಡ್ ಇದೆಯಾ ಎನ್ನುವುದು ಇದೀಗ ಅನೇಕರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಿದೆ. ಏನೇ ಆಗಲಿ, ಒಬ್ಬ ಮುತ್ಸದ್ದಿ ರಾಜಕಾರಣಿಗೆ ನಿ ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಒಂದು ಪರ್ಮಿಷನ್ ಕೊಡಬೇಕು, ಅಧಿಕಾರವನ್ನು ಕೊಡಬೇಕು. ಇಲ್ಲ ಅಂದ್ರೆ ಅದು ಎಲ್ಲರಿಗೂ ಕೂಡ ಮುಜುಗರ ಆಗತ್ತೆ. ಅದರಲ್ಲೂ ದಲಿತ ಮುಖಂಡರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕೇವಲ ಕೈಗೊಂಬೆಯಾಗಿ ಇಟ್ಕೊಂಡ್ರೆ ಎನ್ನುವಂತ ಸಂದೇಹ ಇದೀಗ ಎಲ್ಲರನ್ನು ಕಾಡ್ತಾ ಇದೆ. ಈ ಪ್ರಕರಣ ಎಲ್ಲಿಗೋ ನಿಲ್ಲತ್ತೆ, ಈ ಸಿಎಂ ಪಟ್ಟದ ಫೈಟ್ ಎಲ್ಲಿ ಹೋಗಿ ನಿಲ್ಲತ್ತೆ? ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತನ್ನ ಯಾರಾದ್ರೂ ಒಬ್ರು ಕೇಳ್ತಾರ ಅಥವಾ ಇದು ನೇರವಾಗಿ ರಾಹುಲ್ ಗಾಂಧಿ ಅವರ ಆ, ಅಂಗಳಕ್ಕೆ ಹೋಗತ್ತಾ? ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕೇವಲ ಕೈಗೊಂಬೆಯಾಗಿ ಇಟ್ಕೊಂಡ್ರ ಎನ್ನುವುದು ಕೂಡ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.